ನಾಯಕನಹಟ್ಟಿ ಪಟ್ಟಣದಲ್ಲಿ ಶ್ರೀ ಹಟ್ಟಿ ಮಲ್ಲಪ್ಪ ನಾಯಕ ಸಂಘ ಹಾಗೂ ಹೋಬಳಿಯ ಸಮಸ್ತ ನಾಯಕ ಸಮುದಾಯ ವತಿಯಿಂದ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಭೂಮಿ ಪೂಜೆ ಅದ್ದೂರಿಯಾಗಿ ನೆರವೇರಿತು. ಇದೇ ವೇಳೆ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ಅಧ್ಯಕ್ಷ ಪಾಟೀಲ್ ಜಿಎಂ ತಿಪ್ಪೇಸ್ವಾಮಿ ಎತ್ತಿನಹಟ್ಟಿ ಗೌಡ್ರು ಮಾತನಾಡಿ, ಮಹರ್ಷಿ ವಾಲ್ಮೀಕಿಯನ್ನ ಹಿಂದೂ ಧರ್ಮದ ಪ್ರತಿಯೊಂದು ಜಾತಿ ಜನಾಂಗದವರು ಪೂಜಿಸುತ್ತಾರೆ. ರಾಮಾಯಣ ಮಹಾಕಾವ್ಯದ ಸೃಷ್ಟಿಕರ್ತ ಎನಿಸಿಕೊಂಡಿರುವ ಇವರನ್ನ ನಾವು ಪೂಜನೀಯ ಭಾವನೆಯೊಂದಿಗೆ ಕಾಣುತ್ತಿದ್ದೇವೆ. ಎರಡು ವರ್ಷಗಳ ಸತತ ಪ್ರಯತ್ನದಿಂದಾಗಿ ನಾಯಕನಹಟ್ಟಿ ಪಟ್ಟಣದಲ್ಲಿ ಪುತ್ಥಳಿ ನಿರ್ಮಾಣ ಮಾಡಲು ಮುಂದಾಗಿದ್ದೇವೆ. ಇಂದು ನಡೆಯುತ್ತಿರುವ ಭೂಮಿ ಪೂಜೆ ಕಾರ್ಯಕ್ರಮ ಶೀಘ್ರದಲ್ಲಿ ಪುತ್ಥಳಿ ನಿರ್ಮಾಣ ಪೂರ್ಣಗೊಳ್ಳಬೇಕು. ವಾಲ್ಮೀಕಿ ಜಯಂತಿಗೆ ಕೆಲವೇ ದಿನಗಳು ಬಾಕಿ ಇದ್ದು ಜಯಂತಿಯ ಆಚರಣೆ ವೇಳೆಗೆ ಪುತ್ಥಳಿ ನಿರ್ಮಾಣವಾಗಬೇಕು. ನಾಯಕನಹಟ್ಟಿ ಹೋಬಳಿ ವ್ಯಾಪ್ತಿಯಲ್ಲಿ ನಾಯಕ ಸಮುದಾಯದ ಜನಾಂಗ ಹೆಚ್ಚಿದ್ದು ಪ್ರತಿಯೊಬ್ಬರೂ ಪುತ್ಥಳಿ ನಿರ್ಮಾಣಕ್ಕೆ ಸಹಕರಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ನಾಯಕನಹಟ್ಟಿ ಹೋಬಳಿಯ ಸಮಸ್ತ ನಾಯಕ ಸಮುದಾಯದ ಮುಖಂಡರು, ಯುವಕರು, ಮಹಿಳೆಯರು ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಹಿರಿಯರು ಎಲ್ಲ ಮುಖಂಡರು ಊರಿನಲ್ಲಿ ಕುಂತ್ಕೊಂಡು ಚರ್ಚೆ ಮಾಡಿ ತನು ಮನ ಧನದೊಂದಿಗೆ ಚಿಂತೆ ಮಾಡಿ ಈ ನಮ್ಮ ಹೋಬಳಿ ಮಟ್ಟದಲ್ಲಿ ಮಾಡ್ತಕ್ಕಂಥ ಒಂದು ವಾಲ್ಮೀಕಿ ಪ್ರತಿಮೆಗೆ ತಾವೆಲ್ಲ ಸಹಾಯ ಮಾಡಬೇಕು. ಎಲ್ಲ ಜಾತಿ ಜನಾಂಗ ಸರ್ವಾಂಗ ಜನಾಂಗಕ್ಕೆ ವಿಶ್ವಕ್ಕೆ ಗುರುಗಳಾಗಿರ್ತಕ್ಕಂಥವ್ರು, ಒಂದು ಜಾತಿಗೆ ಸೀಮಿತವಾಗಿರುವುದಿಲ್ಲ. ತಾವು ದಯವಿಟ್ಟು ಇದನ್ನು ಬಹಳ ಮನಗಂಡು ಗ್ರಾಮದಲ್ಲಿರ್ತಕ್ಕಂಥ ಮುಖಂಡರುಗಳು ಎಚ್ಚೆತ್ಕೊಂಡು ದಿನ ಸಾಯಂಕಾಲ ಒಂದು ಗಂಟೆ ಪ್ರತಿ ಮನೆ ಮನೆಗೆ ಹೋಗಿ ಅವರಲ್ಲಿರ್ತಕ್ಕಂಥ ಪ್ರತಿ ಕುಟುಂಬದ್ದು ಒಂದು ಹತ್ತು ರೂಪಾಯಿ ಆದ್ರೂ ಬೀಳಲೇಬೇಕಿಲ್ಲಿ. ನಂದು ನಾನು ಕೊಟ್ಟಿದ್ದೀನಿ, ನಾನು ವಾಲ್ಮೀಕಿ ಸೇರಿದವನನ್ನೋ ಒಂದು ಭಕ್ತಿಯನ್ನು ತಾವೆಲ್ಲ ಭಕ್ತಿ ಶ್ರದ್ಧೆಯಿಂದ ಮಾಡಿಕೊಡ್ತಾರ ಅಂತ ಹೇಳಿ ನಮ್ಮ ನಾಯಕನಹಟ್ಟಿ ಹೋಬಳಿಯ ಪರವಾಗಿ ನಾ ಇದು ಇಡೀ ಹೋಬಳಿ ಸಮಾಜದ್ದು ಸಮಾಜದ ವತಿಯಿಂದ ಮಾಡಿರ್ತಕ್ಕಂಥದ್ದು. ನಮ್ಮ ವಾಲ್ಮೀಕಿ ಸಂಘ ಒಂದೇ ಮುಖ್ಯ ಅಲ್ಲ, ನಿಮಗೆ ಇಡೀ ಸಮಾಜ ಸೇರಿ ಮಾಡ್ತಕ್ಕಂಥದ್ದು ಒಂದು ಈ ಪ್ರತಿಭೆಗೋಸ್ಕರ ನಾವೆಲ್ಲರೂ ಸೇರಿ ಇಂದ ಒಂದು ಎರಡು ತಿಂಗಳೊಳಗೆ, ಎರಡು ತಿಂಗಳಿಂದ ಒಂದೂವರೆ ತಿಂಗಳೈತೆ, ಒಂದೂವರೆ ತಿಂಗಳೊಳಗಾಗಿ ಈ ಪ್ರತಿಷ್ಠಾಪನೆ ಮಾಡಬೇಕು. ಬಹಳ ಅದ್ದೂರಿಯಾಗಿ ತಾವೆಲ್ಲರೂ ಸಹಕರಿಸ್ತಾರ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಬಹುದಿನಗಳ ಕನಸಾದಂಥ ವಾಲ್ಮೀಕಿಯ ಒಂದು ಚಿತ್ರವನ್ನು ಇದನ್ನ ಕಳಶವನ್ನ ಮಾಡ್ಬೇಕಂತೇಳಿ ಬಹಳ ದಿನಗಳಿಂದ ಇದು ಬಹಳ ಬೇಡಿಕೆ ಇತ್ತು ನಮ್ಮ ಜನಾಂಗದಲ್ಲಿ. ಯಾಕಂದ್ರೆ ಇಲ್ಲಿ ನಾಯಕನಹಟ್ಟಿ ಹೋಬಳಿಯಲ್ಲಿ ಅತಿ ಹೆಚ್ಚು ವಾಲ್ಮೀಕಿ ಸಮುದಾಯದ ಜನ ವಾಸ ಇರೋದ್ರಿಂದ ಇಲ್ಲಿ ಮಾಡಬೇಕು. ನಾಯಕನಹಟ್ಟಿ ಹೋಬಳಿ ಪ್ರತಿ ಜನ ಬಹಳ ಜನ ವಾಡಿಕೆ ಇತ್ತು. ಯಾವ್ದೋ ನಾವು ಹಟ್ಟಿ ಮಲ್ಲಪ್ಪ ನಾಯಕ ಸರ್ಕಲ್ ಅದು ಕೂಡ ಒಂದು ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಬೇಕು, ವಾಲ್ಮೀಕಿದು ಮಾಡಬೇಕು, ಮಧುಕರ್ ನಾಯಕದು ಮಾಡ್ಬೇಕಂತ ನಮ್ಮ ಜನ ಬಹಳಷ್ಟು ಜನ ಹಳ್ಳಿಗಳು ಬಿಟ್ಟು ಎಲ್ಲ ಎಲ್ಲ ಹೇಳ್ಕೊಂತಿದ್ರು. ಅದು ಈಗ ಅದಕ್ಕೆ ಒಂದು ಬುನಾದಿ ಇಲ್ಲ, ಇಷ್ಟು ದಿವಸ ಹಂಗೆ ಇತ್ತು. ಇದು ಹಟ್ಟಿ ಮಲ್ಲಪ್ಪ ನಾಯಕ ಸಂಘ ಪ್ರತಿಷ್ಠಾಪನೆ ಆಗಿ ಅದು ಆಡಳಿತಕ್ಕೆ ಬಂದ ಮೇಲೆ ಇದನ್ನೆಲ್ಲ ನೋಡು ವಾಲ್ಮೀಕಿ ಒಂದು ವಾಲ್ಮೀಕಿ ಭವನವನ್ನ ಮಾಡುವಂತ ಒಂದು ವ್ಯವಸ್ಥೆ ಆಯ್ತು. ಆಮೇಲೆ ಈಗ ಪೂಜೆ ಮಾಡಿದೀವಿ. ನೀವೆಲ್ಲರೂ ಕೂಡ ಸಹಕಾರ ಕೊಡಬೇಕು ಮುಂದೆ. ಇವೆಲ್ಲ ಇನ್ನೂ ಬಹಳ ಅನೇಕ ಕೆಲಸಗಳಿದ್ದಾವೆ. ಎಲ್ಲ ರೀತಿಯ ಸಹಕಾರ ನಮ್ಮೆಲ್ಲ ಹೋಬಳಿಯ ನಮ್ಮ ಇವತ್ತು ಕೆಲವು ಜನ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರೆ ಬಹಳ ಅರ್ಲಿ ಪೂಜೆಯ ಟೈಮ್ನೊಳಗೆ ಮಾಡ್ಬೇಕಲ್ಲ, ಹಂಗಾಗಿ ನಾವು ಇವತ್ತೇನು ಒಂಬತ್ತು ಗಂಟೆ ಹತ್ತು ಗಂಟೆ ಒಳಗೆ ಇದು ಪೂಜೆ ಮಾಡಿದೀವಿ. ಹಂಗಾಗಿ ಬಹಳ ಜನ ಬಂದಿಲ್ಲ. ಬಂದಿದ್ರು ಕೂಡ ಅವ್ರಿಗೂ ಕೂಡ ಪ್ರತ್ಯಕ್ಷವಾಗಿ ಎಲ್ಲ ಬಂದಂತೆಲ್ಲ ನಾಯಕ ಬಂಧುಗಳಿಗೆ ನಮ್ಮ ಸಂಘದ ವತಿಯಿಂದ ಒಂದು ಅವ್ರಿಗೆ ಒಂದು ಅಭಿನಂದನೆಗಳನ್ನ ಹೇಳ್ತಾ ಈ ಒಂದು.